ಜರ್ಮನಿ ಪ್ರವಾಸ ಪೂರ್ಣಗೊಳಿಸಿ ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ಸರ್ವಪಕ್ಷ ನಿಯೋಗ ಆಗಿದೆ. ಭಯೋತ್ಪಾದನೆ ವಿರುದ್ಧ ಶೂನ್ಯ ಸಹಿಷ್ಣುತೆಯ ಭಾರತದ ಸಂದೇಶವನ್ನು ಮನವರಿಕೆ ಮಾಡಿಕೊಡಲು ರವಿಶಂಕರ್ ಪ್ರಸಾದ್ ನೇತೃತ್ವದ ನಿಯೋಗ ಈ ಪ್ರವಾಸ ಕೈಗೊಂಡಿತ್ತು. ಈ ನಿಯೋಗ France, Italy, Denmark, England, Brussels ಹಾಗೂ ಜರ್ಮನಿ ದೇಶಗಳಿಗೆ ಭೇಟಿ ನೀಡಿತ್ತು. ರವಿಶಂಕರ್ ಪ್ರಸಾದ್ ಪ್ರತಿಕ್ರಿಯಿಸಿ, ವಿದೇಶ ಪ್ರವಾಸಗಳಲ್ಲಿ ಪಹಲ್ಗಾಮ್ನಲ್ಲಿನ ಭಯೋತ್ಪಾದಕ ದಾಳಿಯನ್ನು ಬಲವಾಗಿ ಖಂಡಿಸಲಾಯಿತು. ಅಲ್ಲದೆ ಭಾರತ ಮತ್ತು ಯುರೋಪ್ ನಡುವೆ ಹೊಸ ಬಾಂಧವ್ಯ ವೃದ್ಧಿಗಾಗಿ ವಿಶೇಷ ಒತ್ತು ನೀಡಲಾಗಿತ್ತು. ಭಯೋತ್ಪಾದನೆ ವಿಷಯದಲ್ಲಿ ಯುರೋಪ್ ಭಾರತದ ಜೊತೆ ನಿಲ್ಲಲಿದೆ ಎಂದು ತಿಳಿಸಿದರು.
उन्होंने भी अपना एक प्रकार से रोष प्रकट किया और देश के साथ मजबूती से खड़े होने का संकल्प भी रखा। तो हमें बहुत ही संतोष मिला है जाकर करके। हम लोग कई बड़े इंपॉर्टेंट थिंक टैंक के लोगों से मिले, दुनिया के बारे में, बाकी के बारे में। और एक बात मुझे लगता है, यूरोप और भारत के बीच एक नए संबंधों की शुरुआत होने वाली है। भारत का आर्थिक विकास जो है, दुनिया की चौथी बड़ी इकोनॉमी हो गई है, इससे वो बहुत इंप्रेस्ड हैं। भारत की डिजिटल उपलब्धि से बहुत उपलब्ध वो प्रभावित हैं। तो जर्मनी के साथ, ई यू के साथ भारत के नए संबंधों की शुरुआत होगी, ऐसा हमें लगता है। लेकिन हम लोग की यात्रा बहुत ही अच्छी रही।
ಮತ್ತೊಂದೆಡೆ ಶಶಿ ತರೂರ್ ನೇತೃತ್ವದ ಭಾರತೀಯ ಸರ್ವಪಕ್ಷ ಸಂಸದೀಯ ನಿಯೋಗ ಅಮೆರಿಕ ಪ್ರವಾಸವನ್ನು ಯಶಸ್ವಿಯಾಗಿ ಸಂಪನ್ನಗೊಳಿಸಿದೆ. ಈ ಪ್ರವಾಸದ ವೇಳೆ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮತ್ತು ಉಪ ವಿದೇಶಾಂಗ ಕಾರ್ಯದರ್ಶಿ ಕ್ರಿಸ್ಟೋಫರ್ ಲ್ಯಾಂಡೋ ಸೇರಿದಂತೆ ಅಮೆರಿಕದ ರಾಜಕೀಯ ಹಾಗೂ ರಾಜತಾಂತ್ರಿಕ ನಾಯಕರೊಂದಿಗೆ ನಿಯೋಗ ಮಾತುಕತೆ ನಡೆಸಿ ಭಯೋತ್ಪಾದನೆ ವಿರುದ್ಧದ ಭಾರತದ ನಿಲುವನ್ನು ತಿಳಿಸಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ ಬಗ್ಗೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ತಿಳಿಸುವ ನಿಟ್ಟಿನಲ್ಲಿ ಶಶಿ ತರೂರ್ ನೇತೃತ್ವದ ಈ ನಿಯೋಗ ವಿವಿಧ ರಾಷ್ಟ್ರಗಳಿಗೆ ಭೇಟಿ ನೀಡಿತ್ತು. ಸರ್ವಪಕ್ಷಗಳ ಒಟ್ಟು ಏಳು ನಿಯೋಗಗಳು ವಿವಿಧ ದೇಶಗಳಿಗೆ ಭೇಟಿ ನೀಡಿ ಭಯೋತ್ಪಾದನೆ ವಿರುದ್ಧ ಭಾರತ ಶೂನ್ಯ ಸಹಿಷ್ಣುತೆ ನಿಲುವು ಹೊಂದಿರುವುದಾಗಿ ಪ್ರಬಲವಾಗಿ ಮಂಡಿಸಿವೆ.